ಮತ್ತು ಭದ್ರತೆ ವಿಭಾಗದಲ್ಲಿ ನಮ್ಮ ಕುಮಾರ್ ಅವರು ಜಿಲ್ಲಾ ಮಟ್ಟದಿಂದ ಇವತ್ತು ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮತ್ತೋರ್ವರು ನಮ್ಮ ತುಮಕೂರು ಜಿಲ್ಲೆಯ ಸಂಘಟನಾ ಸಂಚಾಲಕರು ನಾಗರಾಜ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ತಾಲೂಕಿನ ಬಗರು ಕಮಿಟಿ ಸದಸ್ಯರು, ನಮ್ಮ ಸಮಾಜದ ಮುಖಂಡರು ಆದಂಥ ಆದಿಜಾಂಬವ ಸೆಕ್ರೆಟರಿ ಆದಂಥ ಸನ್ಮಾನ್ಯ ಗುರುದತ್ ಸರ್ ಅವರು ಬಂದ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ತಾಲೂಕಿನ ಸಂಚಾಲಕರು ಆದಂಥ ತಿಮ್ಮೇಶ್ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ದಲಿತ ಮುಖಂಡರು ಮತ್ತು ರಾಜಕೀಯ ಮುಖಂಡರು ಆದಂಥ ಮುನಿಯೂರು ರಂಗಸ್ವಾಮಿ ಅವರು ಆಗಮಿಸಿದರೆ ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಮತ್ತು ಎಲ್ಲ ಹಳ್ಳಿಯಿಂದ ಬಂದಿರೋ ಸಂಘಟನಾ ಸಂಚಾಲಕರು ಸುದೀರ್ಘವಾದ ಒಂದು ವಿವರಣೆಯನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 47/24/75 ಈ ಸಂಘಟನೆಯ ಪರವಾಗಿ ಇವತ್ತು ತುರುವೇಕೆರೆ ತಾಲೂಕಿನಲ್ಲಿ ಏನು ಅತಿ ಹೆಚ್ಚಾಗಿ ಕೆಲವು ಹೊಟ್ಟೆಪಾಡಿನ ಸಂಘಟನೆಗಳು ತಮ್ಮ ಬೆಳೆಯನ್ನು ಬೇಯಿಸ್ಕೊಳಕ್ಕೆ ಮೂಲೆ ಗುಂಪಾಗಿರ್ತಕ್ಕಂಥ ಕೆಲವು ನಾಯಕರುಗಳು ಸುಖ ಸುಮ್ಮನೆ ಈ ತಾಲೂಕಿನಲ್ಲಿ ಅಟ್ರಾಸಿಟಿ ಕೇಸನ್ನು ಹಿಡ್ಕೊಂಡು ಆ ಅಟ್ರಾಸಿಟಿ ಕೇಸ್ ಆಗದಿದ್ರು ಆಗತ್ತಂಥ ಸಂದರ್ಭ ಇಲ್ದಿದ್ರು ಒತ್ತಾಯಪೂರ್ವಕವಾಗಿ ಈ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಏನು ಕಾಯ್ದೆಯಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ಗಳನ್ನ ಹಾಕ್ತಾ ಇದ್ದಾರೆ, FIRಗಳನ್ನ ಹಾಕ್ಸ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಇಷ್ಟೇ ಬಂಧುಗಳೇ, ಇಲ್ಲಿ ಬೇರೆ ಬೇರೆ ತಾಲೂಕಿನಿಂದ ಆಗಮಿಸಿ ತುರುವೇಕೆರೆ ತಾಲೂಕು ಭಾಳ ಶಾಂತಿಯುತವಾಗಿ ಎಲ್ಲರ ಜೊತೆ ಎಲ್ಲ ಜಾತಿ ಜನಾಂಗದವರು ಸೇರಿಕೊಂಡು ಭಾಳ ವಿಶ್ವಾಸದಿಂದ ಇದ್ದರು. ಇಲ್ಲಿ ಅವರವರ ವೈಯಕ್ತಿಕವಾದ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಬಂದು ಏನೂ ಇಲ್ಲದಂಥ ಕಾರಣಗಳನ್ನ ಎತ್ಕೊಂಡು ಅಟ್ರಾಸಿಟಿ ಕೇಸ್ಗಳನ್ನ ಬುಕ್ ಮಾಡ್ತಾ ಇದ್ದರು. ಈ ಒಂದು 2 ದಿನ ಹಿಂದೆ ಮಾಚನಹಳ್ಳಿ ಗ್ರಾಮದಲ್ಲಿ ಚೌಡೇಶ್ವರಿ ಅಂತ ಒಂದು ಸ್ವಸಹಾಯ ಸಂಘ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿ ಒಂದು ಸಂಘವನ್ನು ಮಾಡ್ಕೊಂಡಿದ್ದಾರೆ. ಆ ಸಂಘದಲ್ಲಿ 4 ಜನ ಮಾದಿಗ ಮಹಿಳೆಯರು, ಇನ್ನು ಮಿಕ್ಕಿದಂಥ 5-6 ಜನ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಮಹಿಳೆಯರು ಸ್ವಸಹಾಯ ಸಂಘವನ್ನು ನಡೆಸ್ಕೊಂಡು ಹೋಗ್ತಿರ್ತಾರೆ. ಈ ಸಂಘದಲ್ಲಿ ಶ್ರೀಮತಿ ಮಂಜುಳಾ ಕುಮಾರ್ ಅನ್ನೋರು ಒಬ್ಬರು ಸದಸ್ಯರಾಗಿರ್ತಾರೆ. ಅವರು ಆ ಸಂಘದಲ್ಲಿ 1,50,000 ಹಣವನ್ನು ಸಂಘದ ಮುಖಾಂತರ ಪಡ್ಕೊಂಡಿರ್ತಾರೆ. ಅವರು ಪಡ್ಕೊಂಡಿದ್ದ ಸಂದರ್ಭದಲ್ಲಿ ಅವರು ಹಣವನ್ನು ಕಟ್ಕೊಂಡೇ ಬರ್ತಾ ಇರ್ತಾರೆ. ಕಟ್ಕೊಂಡು ಬರ್ತಿರೋ ಈ ಸಂದರ್ಭದಲ್ಲಿ ಅದೇ ಊರಿನಲ್ಲಿ ಇನ್ನೊಬ್ಬ ವ್ಯಕ್ತಿ ಈ 6 ತಿಂಗಳ ಹಿಂದೆ ದುಡ್ಡು ತಗೊಂಡು ಕಟ್ಟಿರಲ್ಲ. ದುಡ್ಡು ತಗೊಂಡು ಕಟ್ಟಿದ್ದಕ್ಕೆ ಅವನನ್ನ 6 ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಯಾವುದು ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ನಿನಗೆ ಕಷ್ಟ ಇದೆ, ಕಷ್ಟ ಮುಗಿಸ್ಕೊಂಡು ಆ ದುಡ್ಡು ಕಟ್ಟಿ ಅಂತ. ಆ ವ್ಯಕ್ತಿ ಈ ಅಮ್ಮನ್ನ ಮತ್ತೆ ಪ್ರವೋಕ್ ಮಾಡಿ ದುಡ್ಡು ಕಟ್ದಂಗೆ ಮಾಡಿ ಆ ದುಡ್ಡು ಮೂರು ತಿಂಗಳಾದರೂ ದುಡ್ಡು ಕಟ್ತಿದ್ದಾಗ ಸದಸ್ಯರುಗಳೆಲ್ಲ ಒಟ್ಟಾಗಿ ಅವರ ಮನೆಗೆ ಹತ್ರ ಹೋಗ್ತಾರೆ. ಮನೆ ಹತ್ರ ಹೋಗಿ ಯಾಕಮ್ಮ ಈ ಥರ ಮಾಡ್ತಾ ಇದೆಯಾ, ದುಡ್ಡು ಕಟ್ಟು ಅಂತ ಕೇಳ್ತಾರೆ. ಇದನ್ನೇ ಕಾರಣವಾಗಿ ಇಟ್ಕೊಂಡು ಯಾರೋ ಮಂಜುಳಾ HK ಅನ್ನೋರು ಅದನ್ನು ವಿಡಿಯೋ ಮಾಡ್ಕೊಂಡು ಪೊಲೀಸ್ಗೆ ಸ್ಟೇಷನ್ಗೆ ಇದನ್ನು ದಾಖಲೆ ಮಾಡ್ತಾರೆ ಕೇಸನ್ನು. ಆದರೆ ಪೊಲೀಸ್ ಕೇಸ್ಗೆ ದಾಖಲೆ ಮಾಡಿದಾಗ ಅಲ್ಲಿ ಬೇರೆ ಥರದಂಥ ಕಂಪ್ಲೇಂಟ್ ಇರುತ್ತೆ. ಅಲ್ಲಿಗೆ ನಾನು ಸಹ ಮತ್ತು ನಮ್ಮ ಮುಖಂಡರಂಥ ರಂಗಸ್ವಾಮಣ್ಣವರು ಸಹ ಆ ಕೇಸಿಗೆ ಹೋಗಿರ್ತೀವಿ. ಆಮೇಲೆ ಲೋಕಣ್ಣವರು ಬಂದಿರ್ತಾರೆ, ಗ್ರಾಮಸ್ಥರು, ಕೆಲವರು ಸದಸ್ಯರುಗಳೆಲ್ಲ ಇರ್ತಾರೆ. ಬೆಳಗ್ಗೆ ಮಧ್ಯಾಹ್ನ 12 ಗಂಟೆ ತನಕ ಇರ್ತಕ್ಕಂಥ ಒಂದು ಕೇಸು 12 ಗಂಟೆ ಮೇಲೆ ಆದಮೇಲೆ ಅದು ಅಟ್ರಾಸಿಟಿಯಾಗಿ ಪರಿವರ್ತನೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಯಮ್ಮನ್ನ ಜಾತಿ ನಿಂದನೆ ಮಾಡಿಲ್ಲ. ಅಲ್ಲಿ ವ್ಯವಹಾರದ ವಿಚಾರವಾಗಿ ಮಾತುಗಳು ನಡೆದಿರೋದು ಸಹಜ. ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ಅಲ್ಲಿ ಜಾತಿ ನಿಂದನೆ ಆಗಂಥ ಕೆಲಸ ನಡೆದಿಲ್ಲ. ಆದರೆ ಬೇಕು ಅಂತಲೇ ಜಾತಿ ನಿಂದನೆ ಕೇಸನ್ನು ದಾಖಲು ಮಾಡಿ ಇವತ್ತು 3 ಜನ ಸವರ್ಣೀಯರ ಮಹಿಳೆಯರಿಗೆ ಜಾತಿ ನಿಂದನೆ ಕೇಸ್ ಹಾಕಿದ್ದಾರೆ. ಇದು ಬೇಕು ಅಂತಲೇ ಮಾಡಿದ್ದು ದುರುದ್ದೇಶದ ಕೆಲಸ. ಹೀಗಾಗಿ ಈ ಸಂಘಟನೆ ಹೆಸರು ಹೇಳಿಕೊಂಡು ತನ್ನ ತೇವಲುಗಳನ್ನು ತೀರಿಸ್ಕೊಳಕ್ಕೆ ತಾಲೂಕಿನಲ್ಲಿ ಪದೇ ಪದೇ ಜಾತಿ ನಿಂದನೆ ಕೇಸುಗಳನ್ನ ಹಾಕಿಸಿ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ನಾವು ತಾಲೂಕಲ್ಲಿ ನಿಜವಾದಂತಹ ಹೋರಾಟಗಾರರಿದ್ದಾರೆ, ನಾಯಕರಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ. ಇಲ್ಲಿ ಬೇರೆ ಜನ ಕೆಲಸ ಐತೆ, ನಿಮ್ಗೇನು ಕೆಲಸ ಇಲ್ಲ. ಇಲ್ಲಿ ಬಂದು ಬೇರೆ ಬೇರೆಯವ್ರನ್ನೆಲ್ಲ ಎತ್ತು ಕಟ್ಟಿ ಮಾಡೋ ಅಂಥ ಕೆಲಸಗಳಿಲ್ಲ. ಹೀಗಾಗಿ ಮಂಜುಳಾ ಮತ್ತು ಮಂಜುಳಾ ಕುಮಾರ್ ಅವರು ಸಂಘಕ್ಕೆ ಬರ್ಕೊಟ್ಟು ಅವರು ತಗೊಂಡಿರ್ತಕ್ಕಂಥ ಲೋನ್ ತಗೊಂಡಿರ್ತಕ್ಕಂಥ ಇಲ್ಲಿ ಇದಿದೆ, ಅವ್ರು ಬಾಂಡ್ ಬರ್ಕೊಟ್ಟಿದ್ದಾರೆ. ಅದಾದಮೇಲೆ ಅವರ ಹೆಸರಲ್ಲಿ LIC bond ಸಹ ಇದೆ. ಇದನ್ನು ಅವರು ನೇರವಾಗಿ ಕೇಳಿದರು, ನನಗೆ LIC bond ಮೇಲೆ ಅನುಮಾನ ಇದೆ, ನನಗೆ LIC bond ಕೊಡ್ತಾ ಇಲ್ಲ ಅಂತ. ನೋಡಿ, ಇದೆ LIC bond ಅವ್ರ ಪ್ರತಿ ಇದೆ. ಅವರು ಪ್ರತಿ ತಿಂಗಳು ಎಷ್ಟು ನೋಡಿ, ಧರ್ಮಸ್ಥಳ ಸಂಘ SBIನಿಂದ ಒಂದು ಇದನ್ನು ಮಾಡ್ಕೊಂಡಿದೆ, ಒಪ್ಪಂದ ಮಾಡ್ಕೊಂಡಿದೆ.
SBIಯಿಂದ ಒಪ್ಪಂದ ಮಾಡ್ತಕ್ಕಂಥ ಪ್ರತಿ ಇದು. ಮತ್ತು ಇದು BCI agreement, Dharmasthala ಸಹಕಾರ ಸಂಘ. ಹಾಗೆ ಮಂಜುಳಾರವರು ಎಷ್ಟು ಕಂತನ್ನು ಕಟ್ಟಿದ್ದಾರೆ, ಮುಂದೆ ಎಷ್ಟು ಕಂತು ಕಟ್ಟಬೇಕು ಅನ್ನೋದು ಇದೆ. ಬಂಧುಗಳೇ, ಇದು ಉದ್ದೇಶ ಇಷ್ಟೇ. ಧರ್ಮಸ್ಥಳ ಸಹಕಾರ ಸಂಘದಿಂದ ದಲಿತರು, ಬಡವರು, ಹಿಂದುಳಿದವರು, ಇಲ್ಲಿ ಎಲ್ಲ ಜಾತಿಯವರು, ಬೌದ್ಧರು, ಕ್ರಿಸ್ತರು, ಮುಸ್ಲಿಮ್ಸು, ಹಿಂದೂಗಳು ಎಲ್ಲ ಸೇರಿ ಒಂದು ಗುಂಪನ್ನು ಮಾಡ್ಕೊಂಡು ತಮಗೆ ಕಷ್ಟ ಅಂದರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ, ಮನೆಯಲ್ಲಿ ಒಂದು ಮದುವೆ, ಮನೆ ಕಟ್ಟೋಕ್ಕೆ, ಹೀಗೆ ಹಲವಾರಂಥ ಪ್ರಯೋಜನಗಳಿಗೆ ಹಣವನ್ನು ತಗೊಂಡು ಕಟ್ಟಿ ಜೀವನ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಸಾಗಿಸ್ಕೊಂಡು ಹೋಗ್ತಾಯಿದ್ರು. ಇತ್ತೀಚೆಗಳಲ್ಲಿ ಮೈಕ್ರೋ ಫೈನಾನ್ಸ್ನ ಬಡ್ಡಿ ದಂಧೆ ಜಾಸ್ತಿ ಆಗಿದೆ, ಇದಾಗಿದೆ ಅಂತ ಹೇಳಿ ಒಂದು ದೊಡ್ಡ ಇದಾಯಿತು. ಆಯಿತು, ಅದನ್ನು ಒಪ್ಕೋಣ. ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳು ಆ ದಂಧೆ ಮಾಡ್ಕೊಂಡಿರೋದು ಸತ್ಯ. ಅದನ್ನು ಸತ್ಯ, ಅದು ಎಷ್ಟು ಇದಾಗಿದೆ ಅವ್ರಿಗೆ ಶಿಕ್ಷೆ ಆಗಲಿ. ಆದರೆ ಈಗ ಧರ್ಮಸ್ಥಳ ಸಹಕಾರ ಸಂಘದ ಮೇಲೆ ಇದು ಏನು ದೂರನ್ನು ದಾಖಲೆ ಮಾಡ್ತಿದ್ದಾರಲ್ಲ, ಅದು ಅಕ್ಷರ ಸಹ ತಳ್ಳಿ ಹಾಕುವಂಥ ವಿಚಾರ. ಯಾಕೆಂದರೆ ಧರ್ಮಸ್ಥಳ ಸಹಕಾರ ಸಂಘದ ಪ್ರತಿಯೊಂದು ದಾಖಲೆಗಳು ಸಹ ನಾವು ಪರಿಶೀಲನೆ ಮಾಡಾದ್ಮೇಲೆ ನಾವು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇರೋದು. ಇಲ್ಲಿ ಯಾವುದೇ ಮೋಸ ಇಲ್ಲ. ಈಗ ಜನಗಳಿಗೆ ಯಾರೂ 50 ರೂಪಾಯಿ ಕೊಡೋರಿಲ್ಲ. ಏನೋ ಒಂದು ಸಹಕಾರವನ್ನು ಈ ಸಂಸ್ಥೆ ನಡೆಸ್ಕೊಂಡು ಬಂದು ಇವತ್ತು ಜೀವನ ಮಾಡೋದಕ್ಕೆ ಅವ್ರ ಮನೇಲಿ ಮದುವೆ ಮಾಡ್ಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಮತ್ತು ಮಕ್ಕಳಿಗೆ ಎಜುಕೇಷನ್ ಕೊಡ್ತಿದ್ದಾರೆ. ಇವತ್ತು ಯಾವುದೇ ಒಂದು ಮನೇಲಿ ಒಂದು TV, ಒಂದು ಇದು ಯಾವುದೋ ಒಂದು ಸೋಫಾ ಸೆಟ್ಟು ಎಲ್ಲ ಇದು ಮಡಿಕೊಂಡವರೆ ಬಡವರು ಅಂತಂದರೆ ಈ ಸಹಕಾರ ಸಂಘಗಳ ಇದರಿಂದ. ಹಂಗಾಗಿ ಏನು ಅಟ್ರಾಸಿಟಿ ಕೇಸನ್ನು ಹಾಕಿದ್ದಾರೆ, ಹಾಕ್ಸ್ತಾ ಇದ್ದಾರೆ, ಅವ್ರನ್ನ ನಾವು ಖಂಡಿಸ್ತೀವಿ. ಇನ್ನು ಮುಂದೆ ಅಟ್ರಾಸಿಟಿ ಕೇಸ್ಗಳನ್ನ ದಾಖಲೆ ಮಾಡಿದ್ರೆ ಅವ್ರ ವಿರುದ್ಧ ನಾವು ಸಹ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರು ಯಾರು ಅಂತ ನಾವು ಹೆಸರು ಹೇಳಿ ಬೀದಿಗಿಳಿಬೇಕಾಗುತ್ತೆ. ಇದು ಎಚ್ಚರಿಕೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.